ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ ನಲವತ್ತೆರಡು. ಅವನ ತುಟಿಗಳು ಮೃದುವಾಗಿ ಅವಳ ಕೆನ್ನೆಯ ಮೇಲೆ ಆಡುತ್ತಿತ್ತು. ನೀವು ತುಂಬಾ ಒಳ್ಳೆಯವರು. ಅಮ್ಮಾವ್ರನ್ನ ಮುದ್ದು ಮಾಡ್ತಿದ್ದೀನಲ್ಲ, ಅದಕ್ಕೆ ನನಗೆ ಈ ಸರ್ಟಿಫಿಕೇಟಾ? ಕೇಳಿದ. ಸಮನ್ವಿ ನಸು ಮುನಿಸಿಕೊಂಡಳು. ಅವಳ ಕಿವಿಯ ಬಳಿ ಪಿಸುಗುಟ್ಟಿದ, ಬೇಕಾದ್ರೆ ಹೇಳು, ಇನ್ನೂ ಸ್ವಲ್ಪ ಹತ್ತಿರ ಬರ್ತೀನಿ. ಇಲ್ಲಿಯವರೆಗೆ. ಅಂದು ಸುನಂದಾ ಅವರು ಸೊಸೆಯನ್ನು ಮನೆ ತುಂಬಿಸಿಕೊಂಡಿದ್ದರು. ಅವಳಿಗೆ ತಿಂದದ್ದೇನೂ ದಕ್ಕದ್ದರಿಂದ ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಆಗಿ ಐವಿ ಹಾಕುತ್ತಿದ್ದರು. ಮುಂದುವರಿದ ಭಾಗ. ಅಪರೂಪಕ್ಕೆಂಬಂತೆ ಆ ಭಾನುವಾರ ಸಂಜೆ ಸಮರ್ಥ್ ಅವಳನ್ನು ಶಾಪಿಂಗಿಗೆ ಕರೆದೊಯ್ದಿದ್ದ. ಎಷ್ಟೋ ಸಮಯಗಳ ಬಳಿಕ ಶಾಪಿಂಗಿಗೆ ಬಂದಿದ್ದಳು. ಮಕ್ಕಳ ಬಟ್ಟೆಗಳನ್ನು ನೋಡುತ್ತಾ ಅದೊಂದು ಪಿಂಕ್ ಬಣ್ಣದ ಫ್ರಾಕ್ ಒಂದು ಅವಳಿಗೆ ತುಂಬಾ ಹಿಡಿಸಿತ್ತು. ಅದು ಸುಮಾರು ಎರಡೂವರೆಯಿಂದ ಮೂರು ವರ್ಷದ ಮಕ್ಕಳಿಗೆ ಹಾಕುವ ಬಟ್ಟೆಯಾಗಿತ್ತು. ಆ ಫ್ರಾಕ್ ನಂಗೆ ತುಂಬಾ ಇಷ್ಟ ಆಯ್ತು. ಇದನ್ನು ತಗೊಳ್ಳೋಣ್ವಾ? ಕೇಳಿದಳು ಅವನನ್ನು. ನಿಜವಾಗಿಯೂ ಆ ಫ್ರಾಕನ್ನು ಈಗ ಖರೀದಿಸುವ ಅವಶ್ಯಕತೆಯೇ ಇರಲಿಲ್ಲ. ಅವಳಿಗೆ ಬೇಸರಿಸಲು ಇಚ್ಛಿಸದೆ ತಗೋ ಎಂದು ಹೇಳಿದ. ಅವಳ ವರ್ತನೆಯಿಂದ ಅವನಿಗೂ ಹೆಣ್ಣು ಮಗುವೇನೋ ಎಂದು ಅನಿಸಿತ್ತು. ಆದರೂ ಬಾಯಿ ಬಿಟ್ಟು ಅವಳ ಬಳಿ ಏನೂ ಹೇಳಲಿಲ್ಲ. ಆದರೆ ಸಮನ್ವಿ ಅಂದುಕೊಂಡಿದ್ದೇ ಬೇರೆ. ಇದು ಆದ್ಯಾಗೆ ಅಂತ ತಗೊಂಡೆ. ತುಂಬಾ ಚೆನ್ನಾಗಿದೆ ಈ ಫ್ರಾಕು. ಸಮರ್ಥ್ ಆ ಫ್ರಾಕನ್ನು ಅವಳು ತಮ್ಮ ಮಗುವಿಗಾಗಿ ಖರೀದಿಸುತ್ತಾಳೆ ಎಂದು ಅಂದುಕೊಂಡಿದ್ದ. ಈಗ ಶ್ರುತಿ ಮತ್ತು ಆದಿತ್ಯನ ಜೀವನದಲ್ಲಿ ಎಲ್ಲವೂ ಸರಿ ಇರಲಿಲ್ಲ. ಶ್ರುತಿ ಮೂಲತಃ ತುಂಬಾ ಸೋಂಬೇರಿಯಾಗಿದ್ದಳು. ಯಾವ ಕೆಲಸವನ್ನು ಸರಿಯಾಗಿ ಮಾಡುತ್ತಿರಲಿಲ್ಲ. ಅವಳಿಗೆ ತಮ್ಮ ಮಗುವನ್ನು ನೋಡಿಕೊಳ್ಳಲು ಯಾವುದೇ ಇಂಟ್ರೆಸ್ಟು ಇರಲಿಲ್ಲ. ಆ ವಿಚಾರಕ್ಕಾಗಿ ಗಂಡ ಹೆಂಡತಿಯ ಮಧ್ಯೆ ಯಾವಾಗಲೂ ಜಗಳ ಬರುತ್ತಿತ್ತು. ಈಗ ಡೈವೋರ್ಸ್ ಹಂತಕ್ಕೆ ಬಂದುಬಿಟ್ಟಿತ್ತು. ಅಂದು ಒಮ್ಮೆ ವಿರಸ ಏರ್ಪಟ್ಟಿತ್ತು. ಆ ಸಂದರ್ಭದಲ್ಲಿ ಸೀತಾರಾಮಯ್ಯ ದಂಪತಿಯವರು ಅಮೆರಿಕಕ್ಕೆ ಹೋಗಿ ಕುಳಿತಿದ್ದರು. ಆರು ತಿಂಗಳುಗಳ ಕಾಲ ಅಲ್ಲಿದ್ದು ಮತ್ತೆ ಹಿಂದಿರುಗಿದ್ದರು. ಈಗ ಸರಿ ಮಾಡಲಾಗದ ಹಂತಕ್ಕೆ ತಲುಪಿದ್ದರು. ಸಮರ್ಥ್ಗೆ ಈ ವಿಚಾರ ಗೊತ್ತಿತ್ತು. ಆದರೆ ಸಮನ್ವಿಗೆ ಈ ವಿಚಾರದ ಬಗ್ಗೆ ಯಾವುದೇ ಮಾಹಿತಿಯೂ ಇರಲಿಲ್ಲ. ಅಂದು ರಾತ್ರಿ ಸಮರ್ಥ್ ಅವಳ ಬಳಿ ವಿಷಯ ಪ್ರಸ್ತಾಪಿಸಿದ್ದ. ಮೋಸ್ಟ್ಲಿ ನೆಕ್ಸ್ಟ್ ವೀಕ್ ಶ್ರುತಿ ಇಂಡಿಯಾಕ್ಕೆ ಬರ್ತಿದಾಳೆ. ಅವಳು ನಿನ್ನ ಮನಸ್ಸು ನೋವಾಗೋ ಹಾಗೆ ಏನಾದ್ರೂ ಹೇಳಿದ್ರೆ ನೀನು ತಲೆಗೆ ಹಚ್ಕೋಬೇಡ. ಮತ್ತೆ ಏನಿದ್ರೂ ನನ್ನತ್ರ ಹೇಳು. ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ಬೇಡ. ಅವಳೀಸಲ ಬಂದ್ರೆ ಮತ್ತೆ ಅಮೆರಿಕಕ್ಕೆ ಹೋಗ್ತಾಳೋ ಇಲ್ವೋ ಅಂತ ಡೌಟ್ ಇದೆ. ಸಮನ್ವಿಗೆ ಆದ್ಯನ ನೆನಪಾಯಿತು. ಆದ್ಯ ಹೇಗಿದ್ದಾಳೆ? ಒಂದ್ ತಿಂಗಳಿಂದ ನಂಗವಳನ್ನ ನೋಡ್ಬೇಕು ಅಂತ ಆಸೆ ಆಗ್ತಾ ಇತ್ತು. ಆದ್ರೆ ಅತ್ತಿಗೆಗೆ ನನ್ಕಂಡ್ರೆ ಅಷ್ಟು ಇಷ್ಟ ಇಲ್ಲ ಅಲ್ವಾ? ಅದಕ್ಕೆ ನಾನೇನೂ ಕೇಳೋಕೆ ಹೋಗಿಲ್ಲ. ಹಾಗಾದ್ರೆ ಸದ್ಯದಲ್ಲೇ ನಾನು ಆದ್ಯಾನ ನೋಡ್ಬಹುದು. ಸಮನ್ವಿ ತನ್ನ ಮನದಲ್ಲಿದ್ದ ಆಸೆಯನ್ನು ವ್ಯಕ್ತಪಡಿಸಿದ್ದಳು. ಶ್ರುತಿಗೆ ಮಗುವಿನ ಬಗ್ಗೆ ಆಸಕ್ತಿ ಇಲ್ಲ ಎಂಬುದನ್ನರಿತ ಸಮರ್ಥ್ ಹೇಳಿದ, ಶ್ರುತಿಯೊಬ್ಬಳೇ ಬರ್ತಾಳೋ ಅಲ್ಲ ಆದ್ಯಾನೂ ಕರ್ಕೊಂಡ್ ಬರ್ತಾಳೋ ಗೊತ್ತಿಲ್ಲ. ಅವಳಿಗೆ ಮಕ್ಕಳ ಆಸೆ ಇರ್ಲಿಲ್ಲ. ಮದುವೆ ಆಗಿ ಹತ್ತು ವರ್ಷ ಆಗಿತ್ತಲ್ಲ ಮಗುವಾಗುವಾಗ. ಮಗುವಿನ ವಿಚಾರಕ್ಕೇ ಅವರಿಬ್ಬರಿಗೂ ವೈಮನಸ್ಸು ಸ್ಟಾರ್ಟ್ ಆಗಿರೋದು.
ಅವನು ಸೂಕ್ಷ್ಮವಾಗಿ ವಿಷಯವನ್ನು ಸಮನ್ವಿಗೆ ವಿವರಿಸಿದ. ಮೃದುವಾಗಿ ಅವಳನ್ನು ಅಪ್ಪಿಕೊಂಡು ಹೇಳಿದ, ನೋಡು ನಮ್ಮಿಬ್ರಿಗೂ ಮಗು ಅಂದ್ರೆ ತುಂಬಾ ಇಷ್ಟ. ಅವನ ತುಟಿಗಳು ಮೃದುವಾಗಿ ಅವಳ ಕೆನ್ನೆಯ ಮೇಲೆ ಆಡುತ್ತಿತ್ತು. ನೀವು ತುಂಬಾ ಒಳ್ಳೆಯವರು ಹೇಳಿದಳು ಸಮನ್ವಿ. ಅಮ್ಮ ಅವ್ರನ್ನ ಮುದ್ದು ಮಾಡ್ತಿದ್ದೀನಲ್ಲ ಅದಕ್ಕೆ ನನಗೆ ಈ ಸರ್ಟಿಫಿಕೇಟಾ? ಅವಳನ್ನು ರೇಗಿಸಿದ. ಸಮನ್ವಿ ನಸುಮುನಿಸಿಕೊಂಡಳು. ಥೂ ಹೋಗಿ, ನಾನು ಹೇಳಿದ್ದು ನೀವು ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತೀರಾ ಅಂತ, ಮತ್ತೆ ನಿಮ್ಮಕ್ಕಂಗೂ ನಿಮಗೂ ಗುಣದಲ್ಲಿ ತುಂಬಾ ವ್ಯತ್ಯಾಸ ಇದೆ ಅಂತ ಹೇಳಿದ್ದು. ಹೋಗಿ ಅಂದ್ರೆ ನಾನೆಲ್ಲಿ ಹೋಗ್ಬೇಕು? ನಂಗೆ ನಿದ್ದೆ ಬರ್ತಾ ಇದೆ. ಸದ್ಯಕ್ಕಂತೂ ಎಲ್ಲೂ ಹೋಗೋ ಯೋಚ್ನೆನೇ ಇಲ್ಲ. ಬೇಕೆಂದೇ ಅವಳ ಕಾಲೆಳೆದ. ಅವಳ ಕಿವಿಯ ಬಳಿ ಪಿಸುಗುಟ್ಟಿ ಹೇಳಿದ, ಬೇಕಾದ್ರೆ ಹೇಳು, ಇನ್ನೂ ಸ್ವಲ್ಪ ಹತ್ರ ಬರ್ತೀನಿ. ಸಮನ್ವಿಯ ಮೈಯಲ್ಲಿದ್ದ ರಕ್ತವೆಲ್ಲ ಅವಳ ಮುಖಕ್ಕೆ ಬಂದಂತಾಯಿತು. ಅವಳ ಮುಖ ಕೆಂಪು ಕೆಂಪಾಯಿತು. ಅವಳ ತುಟಿಯತ್ತ ಬಾಗಿದ. ಇವತ್ತು ಸ್ವೀಟ್ ತಿಂದೇ ಇಲ್ಲ ನಾನು. ಅವಳ ತುಟಿಯ ಜೇನು ಹೀರಿ ತೃಪ್ತನಾಗಿ ಮಲಗಿದ್ದ. ನಂಗೆ ಸೀಮಂತ ಮಾಡಿಸ್ಕೋಬೇಕು ಅಂತ ಆಸೆ ಇತ್ತು. ಆದರೆ ಆ ಸಮಯಕ್ಕೆ ಸರಿಯಾಗಿ ಸೂತಕ ಬಂತು. ಆಮೇಲೆ ಸರಿಯಾಗಿ ಮುಹೂರ್ತ ಸಿಕ್ಕಿರಲಿಲ್ಲ. ಸೀಮಂತ ಮಾಡೋಕೆ ಆಗಿರ್ಲಿಲ್ಲ. ಶ್ರುತಿಗೆ ಮಾಡೋಣ ಅಂದ್ರೆ ಅವಳು ಅಮೆರಿಕಾದಲ್ಲಿದ್ಲು. ಸಮರ್ಥ್ಗೆ ಇವಳಿಗೆ ಸೀಮಂತ ಮಾಡೋದು ಸ್ವಲ್ಪಾನೂ ಇಷ್ಟ ಇಲ್ಲ. ಬೇಡ, ಅವಳಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ತಾನೆ. ನಂಗ್ಯಾಕೋ ಸೊಸೆಗೆ ಸೀಮಂತ ಮಾಡ್ಬೇಕು ಅಂತ ತುಂಬಾ ಆಸೆ. ಮತ್ತೆ ಕಲಶ ಸ್ನಾನ ಮಾಡಿಸೋದಿದೆ ಅಂತ ಹೇಳ್ಬೇಡಿ ಅತ್ತಿಗೆ. ಹೇಳಿದ್ರೆ ಬೇಡವೇ ಬೇಡ ಅಂತ ಹಠ ಹಿಡೀತಾನೆ ಅವನು. ಸುಮಿತ್ರಾ ಬಳಿ ಹೇಳಿಕೊಂಡಿದ್ದರು ಸುನಂದಾ. ಒಂದು ವೇಳೆ ಮಗನಿಗೆ ಗೊತ್ತಾಗಿ ಸೀಮಂತಶಾಸ್ತ್ರ ಕ್ಯಾನ್ಸಲ್ ಆಗೋದು ಬೇಡ ಎಂಬುದು ಅವರ ಆಶಯವಾಗಿತ್ತು. ಸುಮಿತ್ರಾ ಅವರಿಗೂ ಮಗಳಿಗೆ ಸೀಮಂತಶಾಸ್ತ್ರ ಮಾಡುವುದೇ ಒಳಿತು ಎಂದಿತ್ತು. ಆದ್ದರಿಂದ ಅವರು ಅತ್ತಿಗೆ ಮಾತನ್ನು ಅನುಮೋದಿಸಿದರು. ಸಮರ್ಥ್ ಅಂದು ಸಮನ್ವಿಯ ಬಳಿ ಬಂದು ಕೇಳಿದ್ದ, ನಿಂಗೆ ಸೀಮಂತ ಶಾಸ್ತ್ರ ಮಾಡಿಸ್ಕೊಳ್ಬೇಕು ಅಂತ ಆಸೆ ಇದ್ಯಾ? ಇದ್ರೆ ಹೇಳು, ಇಲ್ಲಾಂದ್ರೆ ಯಾವ ಶಾಸ್ತ್ರನೂ ಬೇಡ. ಅವಳು ಗಲಿಬಿಲಿ ನೋಟವನ್ನು ಬೀರಿದಳು. ಇಷ್ಟವಿಲ್ಲವೆಂದು ಹೇಳಿದರೆ ಅತ್ತೆಗೆ ಬೇಜಾರು, ಬೇಸರವಾಗುತ್ತದೆ. ಅವಳಿಗೂ ಅಷ್ಟು ಹೊತ್ತು ಕೂರಲು ಸಾಧ್ಯವೋ ಇಲ್ಲವೋ ಎಂದು ಗೊತ್ತಿರಲಿಲ್ಲ. ಅತ್ತೆ ಮನಸ್ಸು ನೋಯಿಸಲು ಮನಸ್ಸಾಗಲಿಲ್ಲ ಅವಳಿಗೆ. ಒಂದು ವೇಳೆ ತಾನು ಬೇಡ ಎಂದರೆ ಖಂಡಿತ ಸೀಮಂತ ಮಾಡಲು ಗಂಡ ಒಪ್ಪುವುದಿಲ್ಲ ಎಂದು ಅವಳಿಗೆ ಗೊತ್ತಿತ್ತು. ಅತ್ತೆ ತುಂಬಾ ಆಸೆ ಪಡ್ತಾರೆ, ತುಂಬಾ ಹೊತ್ತು ಕೂತ್ಕೊಳ್ಳೋದು ಬೇಡ ಅಂತ ಹೇಳಿದ್ದಾರಂತೆ ಶಾಸ್ತ್ರಿಗಳು. ಆದ್ರಿಂದ ನಂಗೇನೂ ತೊಂದರೆ ಆಗಲ್ಲ ಅನ್ಸುತ್ತೆ ಎಂದಳು. ಅವನು ಅವಳ ಮುಖವನ್ನೇ ದೀರ್ಘವಾಗಿ ನೋಡಿ ಅಲ್ಲಿಂದ ಹೊರಟ. ಸೀತಾರಾಮಯ್ಯನವರು ಮಡದಿಯ ಬಳಿ ಈ ವಿಷಯವನ್ನು ಪ್ರಸ್ತಾಪಿಸಿದರು. ನೀನು ಹೇಳಿದ್ದಕ್ಕೆ ಮುಹೂರ್ತ ನೋಡಿಸ್ಕೊಂಡು ಬಂದಿದ್ದೀನಿ. ಸಮನ್ವಿಗೆ ತುಂಬಾ ವೀಕ್ನೆಸ್ ಇದೆ. ಈ ಶಾಸ್ತ್ರ ಆ ಶಾಸ್ತ್ರ ಅಂತ ತುಂಬಾ ಹೊತ್ತು ಕೂರಿಸ್ಬೇಡ. ಸರಳವಾಗಿ ಶಾಸ್ತ್ರ ಮಾಡ್ಬಿಟ್ರೆ ಸಾಕು. ಅವಳು ಪ್ರೆಗ್ನೆಂಟ್ ಆದಾಗಿಂದ ಮನೆಯಲ್ಲಿದ್ದಕ್ಕಿಂತ ಹೆಚ್ಚು ಹಾಸ್ಪಿಟಲ್ನಲ್ಲೇ ಇದ್ದಿದ್ದು. ತುಂಬಾ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಸುನಂದಾ ಅವರೇ ಹೋಗಿ ಸೊಸೆಗೆ ಹಸಿರು ರೇಷ್ಮೆ ಸೀರೆಯನ್ನು ತಂದಿದ್ದರು. ಸಮನ್ವಿ ಆಸೆಪಟ್ಟಂತೆ ಮಂಗಳೂರು ಮಲ್ಲಿಗೆ ಹೂವನ್ನು ತರಿಸಿಕೊಟ್ಟಿದ್ದ ಸಮರ್ಥ್. ಮನೆಯಲ್ಲಿ ಸೀಮಂತ ಮಾಡಲು ಸಾಧ್ಯವಿಲ್ಲವೆಂದು ಛತ್ರದಲ್ಲಿ ಫಂಕ್ಷನ್ ಮಾಡಿದ್ದರು.
ಈಗ ಮೊದಲಿಗಿಂತ ಸ್ವಲ್ಪ ಮೈ ಕೈ ತುಂಬಿಕೊಂಡಿದ್ದಳು ಸಮನ್ವಿ. ಅಂದು ಹಸಿರು ಸೀರೆಯುಟ್ಟು ಆಭರಣಗಳಿಂದ ಅಲಂಕೃತಳಾದ ಸಮನ್ವಿಯನ್ನು ನೋಡಲು ಎರಡು ಕಣ್ಣುಗಳು ಸಾಲದು ಎನಿಸಿತ್ತು. ವನದೇವಿಯಂತೆ ಕಂಗೊಳಿಸುತ್ತಿದ್ದಳು. ಅಷ್ಟು ಚೆನ್ನಾಗಿ ಕಾಣಿಸುತ್ತಿದ್ದಳು. ಸಂಜೆ ನಮ್ಮ ಹುಡುಗಿಗೆ ದೃಷ್ಟಿ ತೆಗೀಬೇಕು ಅತ್ತಿಗೆ ಎಂದು ಹೇಳಿದರು ಸುಮಿತ್ರಾ. ಮನೆಯಲ್ಲಿ ಹೊರಟು ರೆಡಿಯಾಗಿದ್ದ ಸಮನ್ವಿಯನ್ನು ಕಾರಲ್ಲಿ ಕರೆದೊಯ್ಯಲು ಬಂದಿದ್ದ ಸಮರ್ಥ್ ಅವಳನ್ನು ನೋಡಿ ಹೇಳಿದ್ದ. ಇವತ್ತೇಕೋ ನನ್ ಕಣ್ಗಳು ಬೇರೆ ಏನೂ ನೋಡೋಕೆ ಬಯಸ್ತಾನೇ ಇಲ್ಲ. ನಿನ್ನೇ ನೋಡ್ಬೇಕು ಅನ್ನಿಸ್ತಾ ಇದೆ. ಅವಳ ಕೆನ್ನೆಗಳು ಕೆಂಪೇರಿದ್ದವು. ನಾಚಿಕೆಯಿಂದ ತಲೆ ತಗ್ಗಿಸಿದ್ದಳು ಸಮನ್ವಿ. ಅವಳಿಂದ ಉತ್ತೇಜಿತನಾಗಿ ಅವಳ ಬಳಿ ಬಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ತುಟಿಗಳಿಗೆ ತುಟಿ ತಂದಿದ್ದ. ಅವಳು ಆಸೆಪಟ್ಟಿದ್ದ ಮಲ್ಲಿಗೆ ಹೂವನ್ನು ತರಿಸಿ ಕೊಟ್ಟಿದ್ದನಲ್ಲ ಅದಕ್ಕಾಗಿ. ಇದು ನೀವು ನಂಗೆ ಮಲ್ಲಿಗೆ ಹೂವು ತರಿಸಿಕೊಟ್ಟಿದ್ದಕ್ಕೆ ಎಂದು ಅವನ ಎರಡೂ ಕೆನ್ನೆಗಳಿಗೂ ಚುಂಬಿಸಿದ್ದಳು. ಇಷ್ಟು ಹೊತ್ತು ಅವನು ತಡೆಹಿಡಿದಿದ್ದ ಅವನ ಸಂಯಮ ಎಲ್ಲ ಗಾಳಿಗೆ ತೂರಿ ಹೋಗಿತ್ತು. ಬಳಿಕ ಅವಳ ತುಟಿಯ ಜೇನು ಸವಿದಿದ್ದ. ಮತ್ತೆ ಹೇಳಿದ, ಇವತ್ತು ಸ್ವೀಟ್ ತುಂಬಾ ಜಾಸ್ತಿ ಇದೆ. ಸಮನ್ವಿ ನಾಚಿಕೊಂಡು ಅವನೆದೆಗೆ ಒರಗಿಕೊಂಡಳು. ಮಲ್ಲಿಗೆ ಹೂವಿನ ಘಮ ಮತ್ತೇರಿಸುವಂತಿತ್ತು. ಅಲ್ಲಿಂದ ಅವರಿಬ್ಬರೂ ಛತ್ರದತ್ತ ಬಂದರು. ಸುನಂದಾ ಅವರಿಗೆ ಎಲ್ಲವೂ ಶಾಸ್ತ್ರೋಕ್ತವಾಗಿಯೇ ಆಗಬೇಕೆಂಬ ಆಸೆಯಿದ್ದುದರಿಂದ ಹಾಗೇ ಮಾಡಿಸುತ್ತಿದ್ದರು. ಕಲಶ ಸ್ನಾನ ಮಾಡಿಸುವ ಸಂದರ್ಭದಲ್ಲಿ ದೊಡ್ಡ ತಾಮ್ರದ ಬಿಂದಿಗೆ ತುಂಬ ಕಲಶ ನೀರು ಅವಳ ಮೈಮೇಲೆ ಬೀಳುತ್ತಿದ್ದಂತೆಯೇ ಚಳಿಯಿಂದ ನಡುಗತೊಡಗಿದ್ದಳು ಸಮನ್ವಿ. ಸ್ವಲ್ಪ ಬಿಸಿ ನೀರಾಗಿದ್ದರೆ ಅಷ್ಟು ಚಳಿಯಾಗುತ್ತಿರಲಿಲ್ಲವೇನೋ. ಅದು ನೀರು ತುಂಬಾ ತಣ್ಣಗಿತ್ತು. ಅಲ್ಲದೆ ತೆರೆದ ಸ್ಥಳವಾದ್ದರಿಂದ ಶೀತಗಾಳಿ ಬೀಸುತ್ತಿತ್ತು. ಮಗುವಿಗೂ ಚಳಿ ಆಯಿತೇನೋ ಮಗು ಸಿಕ್ಕಾಪಟ್ಟೆ ಒದೆಯಲಾರಂಭಿಸಿತ್ತು ಸಮನ್ವಿಯ ಹೊಟ್ಟೆಯಲ್ಲಿ. ಬಟ್ಟೆ ಬದಲಿಸೋಣವೆಂದರೆ ತಂದ ಬಟ್ಟೆ ಎಲ್ಲಿ ಇಟ್ಟಿದ್ದಾರೆಂದೇ ಸಿಗದೆ ಹತ್ತು ನಿಮಿಷ ಲೇಟಾಗಿ ಹೋಗಿತ್ತು. ಅಷ್ಟು ಸಮಯವೂ ಒದ್ದೆ ಬಟ್ಟೆಯಲ್ಲೇ ಇದ್ದಳು. ಸಮರ್ಥ್ ಕೆಂಡಾಮಂಡಲನಾಗಿ ಬಿಟ್ಟಿದ್ದ. ಅವಳ ದಪ್ಪ ಒತ್ತು ಕೂದಲಿನ್ನೂ ಒದ್ದೆಯಾಗಿತ್ತು. ಒದ್ದೆ ಬಟ್ಟೆ ಬದಲಿಸಿ ಬಂದರೂ ಅವಳಿನ್ನೂ ನಡುಗುತ್ತಲೇ ಇದ್ದಳು. ಕೂದಲು ಪೂರ್ತಿ ಒಣಗಿಸಲಾಗಿರಲಿಲ್ಲವಲ್ಲ. ಮಡಿಲು ತುಂಬುವ ಶಾಸ್ತ್ರವೆಲ್ಲ ಮುಗಿದ ಮೇಲೆ ಅಲ್ಲೇ ರೂಮಲ್ಲಿ ಮಲಗಿ ವಿಶ್ರಮಿಸಿಕೊಂಡಳು ಸಮನ್ವಿ. ಮೊದಲ ಪಂಕ್ತಿ ಊಟವಾಗುತ್ತಿದ್ದಂತೆ ಸಮರ್ಥ್ ಅವಳನ್ನು ಮನೆಗೆ ಕರೆದೊಯ್ದ. ಅವಳಿಗೆ ಈಗಲೂ ಚಳಿಯಾಗುತ್ತಿತ್ತು. ಮನೆ ತಲುಪುತ್ತಿದ್ದಂತೆ ಹೊದ್ದು ಮಲಗಿಕೊಂಡು ಬಿಟ್ಟಿದ್ದಳು. ಸಮರ್ಥ್ ಅವಳ ಬಳಿ ಹೇಳಿದ, ಇದಕ್ಕೇ ನಾನು ಹೇಳಿದ್ದು ಯಾವ ಶಾಸ್ತ್ರವೂ ಬೇಡ ಅಂತ. ನಾನ್ ಹೇಳಿದ್ರೆ ಈ ಅಮ್ಮ ಕೇಳ್ಬೇಕಲ್ಲ. ಅವರಿಗೆ ಏನು ಗೊತ್ತು ನಿನ್ನ ಕಷ್ಟ. ಅವನಿಗೀಗ ಸಂಶಯವಾಗಿ ಅವನು ಅವಳ ಹಣೆ ಮುಟ್ಟಿ ನೋಡಿದ. ಕಣ್ಣುರಿ ಇದ್ಯಾ? ನಿಂಗೆ ಜ್ವರ ಬರ್ತಾ ಇದ್ಯಾ? ನಂಗ್ಯಾಕೋ ನಿನ್ ಮೈ ಸ್ವಲ್ಪ ಬಿಸಿಯಾಗಿದೆ ಅನ್ನಿಸ್ತಾ ಇದೆ. ಆಗಿಂದಾನೂ ಸ್ವಲ್ಪ ಕಣ್ಣುರಿ ಇದೆ. ತುಂಬಾ ಚಳಿ ಆಗ್ತಿದೆ ಹೇಳಿದಳು ಕ್ಷೀಣ ಸ್ವರದಲ್ಲಿ. ಇರು, ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ತಗೋ, ನೋಡೋಣ. ಇಲ್ಲಾಂದ್ರೆ ಸಂಜೆ ಡಾಕ್ಟರ್ ಹತ್ತಿರ ಹೋಗೋಣ.
ನೀವು ಮತ್ತೆ ಹೋಗ್ಬೇಕಾ? ಪ್ರಶ್ನಿಸಿದಳು ಅವನನ್ನ. ಇಲ್ಲ, ನಿನ್ಜೊತೆ ಇರ್ಬೇಕು ಅಂತ ತಾನೆ? ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಅವನು ಅವಳಿಗೆ ಸರಿಯಾಗಿ ಹೊದಿಸಿ ಅವಳನ್ನು ಹಿಡಿದುಕೊಂಡು ಕುಳಿತ. ಸಮಯ ಕಳೆಯುತ್ತಿದ್ದಂತೆಯೇ ಅವಳ ಮೈ ಬಿಸಿ ಏರತೊಡಗಿತ್ತು. ಸಮರ್ಥ್ಗೆ ಈಗ ಸಿಕ್ಕಾಪಟ್ಟೆ ಟೆನ್ಷನ್ ಆಗುತ್ತಿತ್ತು. ತಾಯಿ ಮನೇಗೆ ಬರುತ್ತಿದ್ದಂತೆ ಅವನು ಸಮನ್ವಿಗೆ ಜ್ವರ ಬರುತ್ತಿರುವ ವಿಚಾರವನ್ನು ತಿಳಿಸಿ, ನಾನು ಮೊದ್ಲೇ ಬಡ್ಕೊಂಡೆ ಬೇಡ ಈ ಕಾರ್ಯಕ್ರಮಗಳೆಲ್ಲ ಅಂತ. ನೀನು ಕೇಳಿದ್ಯಾ? ಪಾಪ ಎಷ್ಟೊಂದು ಕಷ್ಟಪಡ್ತಾ ಇದ್ದಾಳೆ. ಚಳಿ ತಡೆಯೋಕೆ ಆಗ್ತಿಲ್ಲ ಅವಳಿಂದ. ಮತ್ತೆ ಕಲಶಸ್ನಾನ ಇದೆ ಅಂತ ನಂಗೆ ಮೊದ್ಲೇ ಯಾಕೆ ಹೇಳಿಲ್ಲ? ನಾನು ಬಿಸ್ನೀರ್ ವ್ಯವಸ್ಥೆ ಆದ್ರೂ ಮಾಡಿಕೊಡ್ತಿದ್ದೆ. ನಮ್ಮನೆ ಅಲ್ವಲ್ಲ, ಮನೆಯಲ್ಲಿ ಆದ್ರೆ ಏನೋ ವ್ಯವಸ್ಥೆ ಮಾಡ್ಬಹುದಾಗಿತ್ತು. ನಂಗ್ಯಾಕೆ ನೀವ್ಯಾರೂ ಮೊದ್ಲೇ ತಿಳಿಸಿಲ್ಲ? ಸುಮಿತ್ರಾ ಅವರು ಈಗ ಬೇಸರಿಸಿಕೊಂಡರು. ತಾವಾದರೂ ಹೇಳಬೇಕಾಗಿತ್ತು, ತಮಗೆ ಗೊತ್ತಿತ್ತಲ್ಲ. ಪಾಪ ಮಗಳೀಗ ತುಂಬಾ ಕಷ್ಟಪಡುತ್ತಿದ್ದಾಳೆ. ಸಮರ್ಥ್ ಈಗ ತಾಯಿಯನ್ನು ಬೈದುಕೊಳ್ಳುತ್ತಿದ್ದ. ಆದರೆ ಈಗ ಹೇಳಿ ಏನೂ ಪ್ರಯೋಜನವಿಲ್ಲವಲ್ಲ. ಅವರ ಡಾಕ್ಟರ್ ಆರು ಗಂಟೆಯ ಬಳಿಕ ಬರುವುದಾಗಿ ತಿಳಿಸಿದ್ದರು. ಅಲ್ಲಿಯವರೆಗೂ ಕಾಯಬೇಕಾಗಿತ್ತು. ಈಗ ಸೀತಾರಾಮಯ್ಯನವರಿಗೂ ಸೊಸೆಗೆ ಜ್ವರ ಬರುತ್ತಿರುವ ವಿಷಯ ತಿಳಿದು ಅವರೂ ಪತ್ನಿಯನ್ನು ತರಾಟೆಗೆ ತೆಗೆದುಕೊಂಡರು. ಅಪ್ಪ ಮಗ ಇಬ್ಬರೂ ತರಾಟೆಗೆ ತೆಗೆದುಕೊಂಡ ಬಳಿಕ ಸುನಂದಾ ಅವರು ಕಣ್ಣೀರು ಹಾಕತೊಡಗಿದರು. ಅವರಿಗೆ ಹೀಗೆಲ್ಲ ಆಗುತ್ತಿದೆ ಎಂದು ಗೊತ್ತಿದ್ದರೆ ಅವರು ಬೇಡವೆಂದೇ ಹೇಳುತ್ತಿದ್ದರೇನೋ? ಬೇಕೆಂದೇ ಮಾಡಿದ್ದಲ್ಲ. ಅವರಿಗೂ ಸೊಸೆ ತನ್ನಿಂದಾಗಿ ಕಷ್ಟಪಡುತ್ತಿದ್ದಾಳೆ ಅಲ್ಲ ಎಂದು ಬೇಸರ ಉಂಟಾಗಿತ್ತು. ಗರ್ಭಿಣಿ ಆದ್ದರಿಂದ ವೈದ್ಯರ ಅನುಮತಿ ಇಲ್ಲದೆ ಮನೆಯಲ್ಲೇ ಯಾವ ಔಷಧಿಯನ್ನೂ ತೆಗೆದುಕೊಳ್ಳುವಂತಿರಲಿಲ್ಲ. ಅಷ್ಟರಲ್ಲಿ ಸುನಂದಾ ಅವರಿಗೆ ಒಂದು ಕರೆ ಬಂದಿತ್ತು. ಅದು ಶ್ರುತಿಯ ಕರೆಯಾಗಿತ್ತು. ಅಮ್ಮ, ನಾನು ಇವತ್ತು ಲೇಟ್ ನೈಟ್ ತಲುಪ್ತಾ ಇದ್ದೀನಿ ಬ್ಯಾಂಗ್ಳೂರ್ಗೆ. ಸಮರ್ಥ್ನ ಏರ್ಪೋರ್ಟ್ಗೆ ಕಳಿಸು ಎಂದು ತಾಯಿಯ ಬಳಿ ಹೇಳಿದಳು. ಸುನಂದಾ ಅವರು ಇಲ್ಲಿಯ ಪರಿಸ್ಥಿತಿಯನ್ನು ವಿವರಿಸಿ, ಅವನಿಗೆ ಇವತ್ತು ಬರೋಕಾಗುತ್ತೋ ಇಲ್ವೋ, ಡ್ರೈವರ್ನ ಕಳಿಸ್ತೀನಿ, ನೀನು ಡ್ರೈವರ್ ಜೊತೆ ಮನೆಗೆ ಬಂದ್ಬಿಡು. ಮತ್ತೆ ಆದ್ಯ ಬಂದಿದ್ದಾಳಾ ನಿನ್ಜೊತೆ? ಮೊಮ್ಮಗಳನ್ನು ವಿಚಾರಿಸಿಕೊಂಡರು. ಶ್ರುತಿಗೆ ಮೊದಲೇ ಹೊಂದಿಕೊಳ್ಳುವ ಗುಣ ಇರಲಿಲ್ಲ. ಅವಳು ಡ್ರೈವರ್ನ ಕಳಿಸುತ್ತಾರೆ ಎಂದಾಗ, ಯಾಕೆ ಅವನಿಗೊಬ್ನಿಗೇನಾ ಹೆಂಡ್ತಿ ಇರೋದು? ಮತ್ತೆ ಯಾರಿಗೂ ಜ್ವರಾನೇ ಬಂದಿಲ್ವಾ? ಮನೇಲಿ ನೀವು ಅಷ್ಟು ಜನ ಇದ್ರೂ ಅವನೇ ಆಗ್ಬೇಕಂತ ಅವಳನ್ನ ನೋಡಿಕೊಳ್ಳೋಕೆ? ಅವಳ ಅಮ್ಮ ಇಲ್ವಾ? ಅವರತ್ರ ನೋಡಿಕೊಳ್ಳೋಕೆ ಹೇಳಿ ಅವನಿಗೆ ಏರ್ಪೋರ್ಟ್ಗೆ ಬರೋಕೆ ಹೇಳು. ನಾನು ಅವನ ಜೊತೆನೇ ಬರೋದು ಎಂದು ಹೇಳಿದಳು. ಮತ್ತೆ ಕರೆ ಸ್ಥಗಿತಗೊಳಿಸಿದಳು. ಆದ್ಯಾನ ಬಗ್ಗೆ ಏನೂ ಹೇಳಲಿಲ್ಲ. ಮಗಳ ವರ್ತನೆ ಸುನಂದಾ ಅವರಿಗೂ ಹಿಡಿಸಲಿಲ್ಲ. ಅವಳು ಮನೆಗೆ ಬಂದ ಮೇಲೆ ಇನ್ನೇನು ಕಾದಿದೆಯೋ? ನೆಮ್ಮದಿಯಾಗಿದ್ದ ತಮ್ಮ ಮನೆಯಲ್ಲಿ ನೆಮ್ಮದಿ ಕದಡಲೇ ಮಗಳು ಬರುತ್ತಿದ್ದಾಳೆಯೇನೋ ಎನಿಸಿತು ಅವರಿಗೆ. ಇದರಲ್ಲಿ ತಮ್ಮದೂ ತಪ್ಪಿದೆಯಾ? ತಾವು ಅವಳನ್ನು ಬೆಳೆಸಿದ್ದಲ್ಲಿ ಏನಾದರೂ ತಪ್ಪಿದೆಯಾ ಎಂದು ಯೋಚಿಸತೊಡಗಿದರು ಸುನಂದಾ. ಸಂಜೆ ಐದು ಗಂಟೆ ಕಳೆಯುತ್ತಿದ್ದಂತೆ ಸಮರ್ಥ್ ಮತ್ತು ಸಮನ್ವಿ ಡಾಕ್ಟರನ್ನು ಕಾಣಲು ಹಾಸ್ಪಿಟಲ್ಲಿಗೆ ಹೊರಟರು. ಸಮರ್ಥ್ಗೆ ಡಾಕ್ಟರ್ ಏನಾದರೂ ಹೇಳಬಹುದೆಂಬ ಆತಂಕವಿತ್ತು. ಡಾಕ್ಟರ್ ಅವಳನ್ನು ಪರೀಕ್ಷಿಸಿ ಔಷಧಿ ಕೊಟ್ಟು ಕಳಿಸಿದ್ದರು. ಅಂದು ರಾತ್ರಿ ಅಕ್ಕನನ್ನು ಕರೆದುಕೊಂಡು ಬರಲು ಸಮರ್ಥ್ ಏರ್ಪೋರ್ಟಿಗೆ ಹೊರಟಿದ್ದ.
ಪುಟ್ಟ ಆದ್ಯಾಳನ್ನು ಗಂಡನ ಜೊತೆಯೇ ಬಿಟ್ಟು ಬಂದಿದ್ದಳು ಶ್ರುತಿ. ಅವಳು ಬಂದ ತಕ್ಷಣ ಯಾರೂ ಆ ಬಗ್ಗೆ ವಿಚಾರಿಸಲು ಹೋಗಲಿಲ್ಲ. ಶ್ರುತಿ ಈ ರೀತಿ ಮನೆಗೆ ಬಂದಿದ್ದು ಸೀತಾರಾಮಯ್ಯನವರಿಗೂ ಹಿಡಿಸಿರಲಿಲ್ಲ. ಅವರ ವರ್ತನೆಯಿಂದಲೇ ಅವರು ಅಸಮಾಧಾನಗೊಂಡಿದ್ದಾರೆ ಎಂದು ಎಲ್ಲರಿಗೂ ಅರ್ಥವಾಗಿತ್ತು. ಸಮನ್ವಿಗೆ ಬಿಟ್ಟು ಬಿಟ್ಟು ಬರುತ್ತಿದ್ದ ಜ್ವರ ಎರಡು ದಿನ ಕಳೆದ ಮೇಲೆ ಸಂಪೂರ್ಣವಾಗಿ ಬಿಟ್ಟಿತ್ತು. ಜ್ವರದಿಂದಾಗಿ ನಾಲ್ಕು ದಿನ ಆಹಾರದಲ್ಲಿ ವ್ಯತ್ಯಾಸವಾಗಿ ಮತ್ತೆ ಬಳಲಿಬಿಟ್ಟಿದ್ದಳು ಸಮನ್ವಿ. ಮತ್ತೆ ಮೊದಲಿನಂತಾಗಬೇಕಾದರೆ ಒಂದು ವಾರವೇ ಬೇಕಾಗಿ ಬಂದಿತ್ತು. ದಿನ ಕಳೆಯುತ್ತಿದ್ದಂತೆ ಸಮನ್ವಿಗೂ ಆತಂಕ ಹೆಚ್ಚಾಗತೊಡಗಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you for watching.